ಹಲೋ, ನಮಸ್ಕಾರ ಸ್ನೇಹಿತರೆ, ಇದು KK Advertising Zone YouTube channel. ಸ್ನೇಹಿತರೆ, ಯಾರಾದರೂ ಹೊಸ ಬಿಸ್ನೆಸ್ಸು ಇಲ್ಲ ಬೈಬ್ಯಾಕ್ ಬಿಸ್ನೆಸ್ ಮಾಡಬೇಕು ಅಂದಲ್ಲಿ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿರ್ತೀವಿ. ಸ್ನೇಹಿತರೆ, ಈ ಬಿಸ್ನೆಸ್ ಬಂದು agarbatti buyback business. ಸ್ನೇಹಿತರೆ, ಪ್ರತಿಯೊಂದು ಮನೆಯಲ್ಲೂ ದಿನಬಳಕೆಯ ವಸ್ತು ಆಗಿದೆ ಸ್ನೇಹಿತರೆ, ತುಂಬ ಬೇಡಿಕೆಯ ವಸ್ತು ಆಗಿದೆ. ಇವ್ರ ಹೆಸರು ಬಂದು manjunath ಅಂತ. Kanakapura main road, Bengaluru address. Buyback business ಕೊಡ್ತಾಯಿದ್ದಾರೆ, agarbatti buyback business. Machines ಮತ್ತು ರಾ ಮೆಟೀರಿಯಲ್ಸ್ ಕೂಡ ಇವರೇ ಕೊಡ್ತಾಯಿದ್ದಾರೆ. ಜಸ್ಟ್ ನೀವು ತಯಾರಿಸಿಕೊಟ್ರೆ ಸಾಕು, ಇವರೇ ಬೈಬ್ಯಾಕ್ ಕೂಡ ಮಾಡ್ತಾರೆ. ಯಾವುದೇ ಮಾರ್ಕೆಟಿಂಗ್ ಪ್ರಾಬ್ಲಮ್ಸ್ ಕೂಡ ಇಲ್ಲ. ಬೈಬ್ಯಾಕ್ ಕೂಡ ಇವರೇ ಮಾಡ್ತಾಯಿದ್ದಾರೆ. ರಾ ಮೆಟೀರಿಯಲ್ಸು, ಮಿಷಿನ್ಸ್ ಎಲ್ಲ ಇವರೇ ಕೊಡ್ತಾಯಿದ್ದಾರೆ. ಮತ್ತು ಆಲ್ರೆಡಿ ಯಾರಾದರೂ ಮಿಷಿನ್ಸ್ ರನ್ ಮಾಡ್ತಾಯಿದ್ರೆ, ಏನಾರು ಪ್ರಾಬ್ಲಮ್ಸ್ಗಳಿದೆ ಮಿಷಿನಲ್ಲಿ, ಸರ್ವಿಸ್ ಕೂಡ ಇವರೇ ಕೊಡ್ತಾಯಿದ್ದಾರೆ. ಟ್ರೈನಿಂಗ್ ಕೂಡ ಇವರೇ ಕೊಡ್ತಾಯಿದ್ದಾರೆ. ಹೆಚ್ಚಿನ ಪ್ರೈಸ್ ಡೀಟೇಲ್ಸು ಮತ್ತು ಯಾವ ಥರ ಇನ್ವೆಸ್ಟ್ಮೆಂಟು, ಯಾವ ಥರ ಎಲ್ಲ ಸಂಪೂರ್ಣ ಮಾಹಿತಿ ಬೇಕಂದಲ್ಲಿ ಇಲ್ಲಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ಎಲ್ಲ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಿ. ಇದು ಸ್ನೇಹಿತರೆ ಬೆಸ್ಟ್ ಬೈಬ್ಯಾಕ್ ಬಿಸ್ನೆಸ್ ಆಗಿದೆ. ಲೋ ಇನ್ವೆಸ್ಟ್ಮೆಂಟಿಂದ ಹೈ ಪ್ರಾಫಿಟ್ ಕೊಡುವ ಬಿಸ್ನೆಸ್ ಆಗಿದೆ ಸ್ನೇಹಿತರೆ. ದಿನಬಳಕೆಯ ವಸ್ತು ಆಗಿದೆ. ದಯವಿಟ್ಟು ಯಾರನ್ನ ಇಂಟ್ರೆಸ್ಟೆಡ್ ಇರೋ ನೋಡ್ಬೋದು. ರಾ ಮೆಟೀರಿಯಲ್ಸು, ಮಿಷಿನ್ಸ್ ಎಲ್ಲ ಇವ್ರ ಹತ್ರನೇ ಸಿಗುತ್ತೆ. ತೊಗೊಂಡು ನೀವು ಬೈಬ್ಯಾಕ್ ಬಿಸ್ನೆಸ್ ಕೂಡ ಮಾಡ್ಬೋದಾಗಿದೆ ಸ್ನೇಹಿತರೆ. ಧನ್ಯವಾದಗಳು. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.